ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel. ಇನ್ನು ಈಗಂತೂ ಸಿಕ್ಕಾಪಟ್ಟೆ ಚಳಿ. ಅದರಲ್ಲಿ ಈಗ 3 ಡೇಸಿಂದ ಸೈಕ್ಲೋನ್ ಥರ ಮಳೆ ಇಟ್ಕೊಂಡಿರೋದಕ್ಕೂ ಅದಕ್ಕೂ ಬೆಳಗಿನ ಜಾವ ಅಂತೂ ಎದ್ದೊಳಕ್ಕೆ ಆಗಲ್ಲ. ಆದರೂ ನಾನಿವತ್ತು ಬೆಳಿಗ್ಗೆ 5:30ಗೆ ಎದ್ದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೇಗನೆ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಬೆಳಿಗ್ಗೆ ಬೇಗನೆ ಎದ್ದೆ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ, ಹಾಗೆ ಪೂಜೆನ ಹೇಗೆ ಮಾಡಿದೆ, ಹಾಗೆಯೇ ನಾನು ಒಂದು ರೆಸಿಪಿಯನ್ನು ಕೂಡ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ. ಇನ್ನು ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿ ನೀರನ್ನ ಕುಡಿತೀನಿ. ಇದರಿಂದ ನಮ್ಮ ಬಾಡಿ ಹೈಡ್ರೇಟ್ ಆಗುತ್ತೆ, ಹಾಗೆ ದಿನ ಕೂಡ ಆಕ್ಟಿವ್ ಆಗಿರ್ಬೋದು. ಎದ್ದಿದ ತಕ್ಷಣ ಏನೇ ಆದ್ರೂ ಅಷ್ಟೇ, ಬೇರೆ ಎಷ್ಟೇ ಕೆಲಸ ಇದ್ರೂ ಒಂದು ಲೋಟ ಬಿಸಿ ನೀರು ಕುಡೀರಿ, ಹೆಲ್ತ್ಗೂ ಒಳ್ಳೇದು, ಹಾಗೆ ಡೈಲಿ ಆಕ್ಟಿವ್ ಆಗಿ ಆರಾಮಾಗಿ ಕೆಲಸನೂ ಕೂಡ ಮಾಡ್ಕೊಳ್ಬೋದು. ಇನ್ನು ನಾನು ನೀರೆಲ್ಲ ಕುಡ್ದಾದ್ಮೇಲೆ ಹೊಸ್ತಿಲನ್ನೆಲ್ಲ ತೊಳ್ಕೊಂಡು ರಂಗೋಲಿ ಹಾಕೊಂಡೆ. ಹಾಗೆ ತುಳಸಿ ಗಿಡನೂ ಅಷ್ಟೇ ಕ್ಲೀನಾಗಿ ಎಲ್ಲಾನು ತೊಳ್ಕೊಂಡು ಅಷ್ಟೇ ಕುಂಕುಮ ಹಚ್ಚಿ ಹೂವನ್ನೆಲ್ಲ ಮುಡಿಸಿ ರಂಗೋಲಿನ ಹಾಕೊಂಡು ಮನೆ ಮುಂದಗಡೆನೂ ಕೂಡ ತೊಳೆದು ಬಿಟ್ಟಿದ್ದೆ. ಅದಕ್ಕೂ ಕೂಡ ಸಿಂಪಲ್ ಆಗಿ ರಂಗೋಲಿ ಹಾಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ? ಇನ್ನು ಅದೆಲ್ಲ ಆದ್ಮೇಲೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ, ಬೇಗ ಪೂಜೆ ಮಾಡ್ಕೊಳ್ಬಿಡೋಣ ಅಂತ ಹೇಳಿ. ಕಾರ್ತಿಕೆಯಲ್ಲಿ ಬರುವಂತ ಮಾರ್ಗಶಿರ ಅಮಾವಾಸ್ಯೆ ನಿನ್ನೆ ಶನಿವಾರ 10:30ಗೆ ಸ್ಟಾರ್ಟ್ ಆಗಿ ಇವತ್ತು ಭಾನುವಾರ 11:50ಕ್ಕೇನೆ ಮುಗ್ದೋಗ್ತಿತ್ತು. ಅದಕ್ಕೇನೆ ನಾಷ್ಟೆ ಎಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಮನೆನೂ ಕೂಡ ರೆಡಿ ಮಾಡ್ಕೊಂಡು ಬೇಗನೆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ರು ಕಡೆ ಕಾರ್ತಿಕ ಸೋಮವಾರದ ದಿನನೇ ಕಾರ್ತಿಕೆ ಮುಗೀತು ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ, ಈಗ ಇವತ್ತು ಬಂದಿರುವಂತ ಮಾರ್ಗಶಿರ ಅಮಾವಾಸ್ಯೆ ದಿನ ಇವತ್ತು ಕಾರ್ತಿಕೆ ಮುಗಿಯುತ್ತೆ. ಇನ್ನು ಇವತ್ತು ಬಿಟ್ಟು ನಾಳೆ ಸೋಮವಾರ ನಾನ್ ವೆಜ್ ಮಾಡಂಗಿಲ್ಲ, ಮಂಗಳವಾರ ನಾನ್ ವೆಜ್ ಮಾಡ್ಬೇಕು. ಕಾರ್ತಿಕೆ ಶುರು ಆದಾಗಿಂದನೂ ನಾನ್ ವೆಜ್ ತಿನ್ಲೇ ಇಲ್ಲ. ಅದಕ್ಕೆ ಇವತ್ತು ಅಮಾವಾಸ್ಯೆ ಮಾಡಿ ಕಾರ್ತಿಕೆನ ಮುಗಿಸ್ತಾ ಇದ್ದೀನಿ. ಇನ್ನು ನಾಳೆದಿಂದ ನಾನ್ ವೆಜ್ ಚೆನ್ನಾಗಿ ತಿನ್ಬೋದು. ನೀವೆಲ್ಲರೂ ಮಾರ್ಗಶಿರ ಅಮಾವಾಸ್ಯೆ ಪೂಜೆನ ಮಾಡ್ಕೊಂಡ್ರೆ, ಕೆಲವೊಬ್ರು ದೇವಸ್ಥಾನ ಹತ್ರ ಎಲ್ಲ ಹೋಗಿ ಇಷ್ಟು ದೀಪ ಅಂತ ಎಲ್ಲ ಹಚ್ಚಿಸಿ ಎಲ್ಲ ಪೂಜೆ ಮಾಡ್ಕೊಳ್ತಾರೆ. ನಾನೆಲ್ಲಿಲ್ಲ, ಮನೇಲಿ ಸಿಂಪಲ್ ಆಗಿ ನಮ್ಮ ಮನೆ ದೇವ್ರನ್ನ ಪೂಜೆ ಮಾಡ್ಕೊಂಡೆ ಅಷ್ಟೇನೆ. ದೇವಸ್ಥಾನಕ್ಕೆಲ್ಲ ಹೋಗಿ ಎಲ್ಲ ಪೂಜೆ ಮಾಡ್ಕೊಳ್ಳಿ. ಮನೆಯಿಂದ ಆಚೆ ಹೊಸ್ತಿಲ ಹತ್ರ ನಿಂಬೆ ಹಣ್ಣಿಂದ ದೃಷ್ಟಿನ ತೆಗೆದು ನಾನು ಹೊಸ್ತಿಲ ಹತ್ರ ಇಟ್ಕೊಳ್ತೀನಿ ಅಷ್ಟೇ. ನಾನು ಇದೇ ರೀತಿ ಸಿಂಪಲ್ ಆಗಿ ಅಮಾವಾಸ್ಯೆನ ಪೂಜೆನ ಮುಗಿಸ್ಕೊಂಡೆ. ನಿಮ್ಮ ಮನೇಲೆಲ್ಲ ಮಾರ್ಗಶಿರ ಅಮಾವಾಸ್ಯೆ ಪೂಜೆನ ಹೇಗ್ ಮಾಡ್ಕೊಂಡ್ರಿ? ನಮ್ಮ ಮನೇಲಿ ಇಷ್ಟೇ ಇಷ್ಟೇ ಸಿಂಪಲ್ ಆಗಿ ಪೂಜೆನ ಮಾಡ್ಕೊಂಡ್ವಿ. ಇನ್ನು ಪೂಜೆ ಎಲ್ಲ ಮುಗೀತು. ಪೂಜೆನೂ ಅಷ್ಟೇ ತುಂಬಾನೇ ಚೆನ್ನಾಗಾಯ್ತು. ಬೆಳಗಿನ ಜಾವದಲ್ಲಿ ಪೂಜೆನ ಮಾಡ್ಕೊಂಡ್ರೆ ನಮಗೂ ಅಷ್ಟೇ ಮನೆಯಲ್ಲೂ ಅಷ್ಟೇ ತುಂಬಾನೇ ಪಾಸಿಟಿವ್ ವೈಬ್ಸ್ ತರ ಫೀಲ್ ಆಗುತ್ತೆ. ಪೂಜೆ ಎಲ್ಲ ಮುಗಿಸಿ ಆಚೆ ಬಂದು ನೋಡಿದ್ರೆ ಮಳೆ ಸ್ಟಾರ್ಟ್ ಆಗಿತ್ತು, ಹನಿ ಹನಿ ತರ. ಇನ್ನು ನಾನು ನೆನ್ನೆನೆ ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇಡ್ಲಿ ಮಾಡೋಣ ಅಂತೇಳಿ. ಈ ಚಳಿಗೆ ಉಬ್ಬಿ ಬರುತ್ತಾ ಬರಲ್ವೋ ಅನ್ಕೊಂಡೆ, ನೋಡಿದ್ರೆ ಚೆನ್ನಾಗೇ ಬಂದಿತ್ತು. ಇಡ್ಲಿನೂ ಅಷ್ಟೇ ಸೂಪರ್ ಆಗಿ ಬಂದಿತ್ತು. ನಾನು ಇಡ್ಲಿನ ನೆನ್ಸ್ಬೇಕಾದ್ರೆ ಮಾಮೂಲಿ ರೇಷನ್ ಅಕ್ಕಿನೇ ನೆನ್ಸಿಟ್ಟಿರ್ತೀನಿ. ರೇಷನ್ ಅಕ್ಕಿ ಜೊತೆಗೆ ಅವಲಕ್ಕಿ ಇಲ್ಲ ಅಂದ್ರೆ ಉಳ್ದಿರೋಂಥ ಅನ್ನ ಹಾಗೇನೆ ಸಬ್ಬಕ್ಕಿನ ಹಾಕೊಂಡು ನೆನ್ಸಿಟ್ಕೊಂಡಿರ್ತೀನಿ. ನೆನ್ಸಿಟ್ಕೊಂಡು ಇದನ್ನ ನಾವು ಯಾವ ರೀತಿ ರುಬ್ಕೊಳ್ತೀವಿ ಆ ರೀತಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕ್ಲೀನಾಗಿ ಬ್ಯಾಟರ್ನ ಕಲಸಿ ಓವರ್ ನೈಟ್ ಬಿಟ್ಟರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗೆ ಇಡ್ಲಿನೂ ಅಷ್ಟೇ ಸೂಪರ್ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಇಡ್ಲಿನ ಬೇಯಿಸಕ್ಕಿಟ್ಟು ಇಡ್ಲಿ ಬೇಯೋಷ್ಟರಲ್ಲಿ ನಾನು ಇದಕ್ಕೆ ಕಾಯಿ ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕಾಯಿ ಚಟ್ನಿ ರೆಸಿಪಿನ ಆಲ್ರೆಡಿ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಆದ್ರೂ ಒಂದ್ಸಲ ತೋರಿಸ್ತೀನಿ ನೋಡಿ. ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಹುರ್ಗಡ್ಲೆ, ಮೆಣಸು, ಜೀರಿಗೆ, ಹಾಗೆ ಹುರ್ಕೊಂಡಿರುವಂತ ಹಸಿರು ಮೆಣಸಿನಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರ್ನ ಹಾಕೊಂಡು ರುಬ್ಕೊಂಡ್ರೆ ಕಾಯಿ ಚಟ್ನಿ ರೆಡಿ ಆಗುತ್ತೆ. ನಿಜವಾಗ್ಲೂ ಹೋಟೆಲ್ ಸ್ಟೈಲ್ ಅಲ್ಲಿ ಯಾವ ರೀತಿ ಕೊಡ್ತಾರೋ ಇಡ್ಲಿ ಜೊತೆ ಕಾಂಬಿನೇಷನ್ ಆಗಿ ಹಾಗೆ ಇರುತ್ತೆ. ಒಂದ್ಸಲ ನಿಮ್ಮ ಮನೇಲಿ ಕೂಡ ಟ್ರೈ ಮಾಡಿ ನೋಡಿ. ಈಗ ಕಾಯಿ ಚಟ್ನಿಗೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. 1 ಟೇಬಲ್ ಸ್ಪೂನ್ ಆಯಿಲ್, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಉದ್ದಿನಬೇಳೆ, ಒಂದೇ ಒಂದು ಒಣಮೆಣಸಿನ್ಕಾಯಿನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಇದಕ್ಕೆ ಹಾಕೊಂಡ್ರೆ ಆಯ್ತು. ಟೇಸ್ಟಿ ಆಗಿರುವಂತಹ ಕಾಯಿ ಚಟ್ನಿ ರೆಡಿ ಆಯ್ತು. ಈಗ ಇಡ್ಲಿನೂ ಕೂಡ ಬೆಂದಿದೆ. ಇಡ್ಲಿ ಒಳಗಡೆ ಎಲ್ಲ ಹೇಗ್ ಬೆಂದಿದೆ ಅಂತ ಗೊತ್ತಾಗಿಲ್ಲ ಅಂದ್ರೆ ಒಂದು ಟೂತ್ ಪಿಕ್ ನ ತಕೊಂಡು ಈ ರೀತಿ ಇಟ್ಟು ನೋಡಿ, ಅದು ಸ್ವಲ್ಪನೂ ಕಚ್ಕೊಳ್ದೆ ಬಂತು ಅಂದ್ರೆ ಇಡ್ಲಿ ಪರ್ಫೆಕ್ಟ್ ಆಗಿ ಬೆಂದಿದೆ ಅಂತ ಹೇಳಿ. ನೋಡಿ, ಸ್ವಲ್ಪನೂ ಕಚ್ಕೊಂಡಿಲ್ಲ, ಇಡ್ಲಿ ಈಗ ಬೆಂದಿದೆ. ಈಗ ಇದನ್ನ ತೆಗೆದಿಟ್ಕೊಂಡು ಒಂದ್ ಹೊತ್ತು ಆರಕ್ ಬಿಡೋಣ ಅಷ್ಟೇ, ಜಾಸ್ತಿ ಆರಕ್ಕೂ ಹೋಗ್ಬಾರ್ದು. ಒಂದ್ ಸ್ವಲ್ಪ ಹೊತ್ತು ಆರದ್ಮೇಲೆ ಇದನ್ನು ಒಂದು ಸ್ಪೂನ್ ಅಲ್ಲೇ ಸಾಕು ತೆಗೆದಿಟ್ಕೊಂಡ್ರೆ ಸೂಪರ್ ಸಾಫ್ಟ್ ಆಗಿರೋಂಥ ಇಡ್ಲಿ ರೆಡಿ ಆಯ್ತು. ನಾನು ವಿಡಿಯೋನ ಆನ್ ಮಾಡ್ಕೊಂಡಿದ್ದೀನಿ ಅನ್ಕೊಂಡೆ, ನೋಡಿದ್ರೆ ವಿಡಿಯೋನ ರೆಕಾರ್ಡೇ ಮಾಡ್ಕೊಂಡಿಲ್ಲ. ನಾನು ಇವಾಗ ಎಡಿಟ್ ಮಾಡ್ಬೇಕಾದ್ರೆ ಆ ವಿಡಿಯೋನ ಸರ್ಚ್ ಮಾಡ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಇನ್ನು ಟಿಫನ್ ಎಲ್ಲ ತಿನ್ಕೊಂಡು ಆಚೆ ಬಂದೆ. ನೋಡಿ, ನಮ್ಮ ಮನೆ ಮುಂದೆ ಹಾಕಿರೋಂಥ ಮನಿ ಪ್ಲಾಂಟ್ ನಾವು ತಂದಾಗ ಚಿಕ್ಕ ಎಲೆನೆ ಬಿಡ್ತಿದ್ದಿದ್ದು, ಈಗ ನೋಡಿ ಎಷ್ಟೊಂದು ಎಲೆ ಬಿಡ್ತಿದೆ. ಹಾಗೆ ಅದ್ರದ್ದು ಅಂಬು ಬೇರು ಅಂತಾರಲ್ಲ, ಅದು ಅಷ್ಟೇ ಗೋಡೆಗೆಲ್ಲ ಅಂಟ್ಕೊಳ್ತಿದೆ. ಕೆಳಗಡೆ ನೀವು ನೋಡ್ಬೋದು ಬೇರಂತೂ ಒಳ್ಳೆ ಮರಕ್ ಬರುತ್ತಲ್ಲ ಆ ರೀತಿ ಬಂದಿದೆ. ಎಲೆಗಳು ಅಷ್ಟೇ ಒಂದೊಂದು ಎಷ್ಟು ಅಗಲ ಇದೆ ಅಂತ ಅಂದ್ರೆ ನೋಡಿ ನೀವೇ ನೋಡ್ಬೋದು ಎಷ್ಟು ಅಗಲ ಇದೆ ಅಂತ. ಆದ್ರೆ ಮೇಲ್ಗಡೆಗೆ ಹಬ್ಕೊಂಡು ಹೋಗ್ತಿದೆ, ಸಖತ್ತಾಗಿ ಹಬ್ಕೊಂಡು ಹೋಗ್ತಿದೆ. ಅದ್ ಮಾತ್ರ ಚಿಕ್ಕ ಚಿಕ್ಕ ಎಲೆನೆ ಬಿಡ್ತಿದೆ, ಇಲ್ಲಿ ಮಾತ್ರ ಇಷ್ಟು ದೊಡ್ಡ ಎಲೆ ಇರೋದು. ಹಾಗೆ ಇದ್ರದ್ದು ಅಂತಾರಲ್ಲ ಅದನ್ನ ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ದಪ್ಪ ಇದೆ ಅಂತ. ಮೇಲ್ಗಡೆ ಮಾತ್ರ ಸಖತ್ತಾಗಿ ಹಬ್ತಿದೆ ಇದು. ಮನೆ ಮುಂದೆಗಡೆ ಮನಿ ಪ್ಲಾಂಟ್ ಇದ್ರೆ ತುಂಬಾ ಒಳ್ಳೇದು ಅಂತಾರೆ, ಅದಕ್ಕೆ ನಾವು ಕೂಡ ತಗೊಬಂದು ಹಾಕೊಂಡಿದ್ವಿ. ತುಂಬಾನೇ ಚೆನ್ನಾಗಿ ಬಂದಿದೆ ನಮ್ಮ ಮನೆ ಮುಂದೆ ಅಂತ. ಇನ್ನು ಬೆಳಗ್ಗೆಯಿಂದ ಮಳೆ ಬಿಟ್ಟಿದ್ ನಿಲ್ತಾನೆ ಇರ್ಲಿಲ್ಲ, ಅದಕ್ಕೆ ಚಳಿ ಇತ್ತಲ್ಲ ಏನಾದ್ರೂ ಬೋಂಡ ಗಿಂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಮೆಣಸಿನ್ಕಾಯಿ ಕಿತ್ಕೊಳ್ಳೋಣ ಅಂತ ಹೇಳಿ ಬಂದೆ. ನೋಡಿದ್ರೆ ಇನ್ನ ಇವಾಗ ಈಚು, ಹಾಗೆ ಹೂವನು ಅಷ್ಟೇ ಚೆನ್ನಾಗಿ ಕಚ್ಚಿದೆ, ಮೆಣಸಿನ್ಕಾಯಿ ಗಿಡನೂ ಅಷ್ಟೇ ಚೆನ್ನಾಗಿ ಬಂದಿದೆ. ಹಾಗೆ ಸ್ವಲ್ಪ ಟೊಮೊಟೊ ಗಿಡನೂ ಹಾಕೊಂಡಿದ್ವಿ. ಇಲ್ಲಿ ಫಸ್ಟ್ ಕೀರೆ ಸೊಪ್ಪು ಅಂತಾರಲ್ಲ ಅದನ್ನ ಹಾಕೊಂಡಿದ್ವಿ. ಇವಾಗ ಸೊಪ್ಪೆಲ್ಲ ಖಾಲಿ ಆದ್ಮೇಲೆ ಖಾಲಿ ಇತ್ತಲ್ಲ ಜಾಗ ಅಂತ ಹೇಳಿ ಸ್ವಲ್ಪ ಟೊಮೊಟೊ ಗಿಡ, ಮೆಣಸಿನ್ಕಾಯಿ ಗಿಡ, ಮತ್ತೆ ಇಲ್ಲೊಂದು ಹಾಗಲಕಾಯಿ ಗಿಡನೂ ಇದೆ. ನಮ್ಮ ಮನೇಲಂತೂ ಹಾಗಲಕಾಯಿ ಗೊಜ್ಜು ರೊಟ್ಟಿ ಅಂತೂ ಮಾಡ್ತಾನೆ ಇರ್ತೀವಿ. ಅದಕ್ಕೆ ಇಲ್ಲಿ ಗಿಡ ಇವಾಗ ಹೂವು ಬಿಟ್ಟು ಕಾಯಿ ಬಿಡ್ತಿದೆ, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಇದ್ರದ್ದು. ನಾವು ಫಸ್ಟ್ ಕೂಡ ಬಂದಿತ್ತು, ಇವಾಗ ಅದೇ ಬಳ್ಳಿನೇ ಹಬ್ಕೊಂಡಿದೆ. ಹಾಗಲಕಾಯಿ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಈ ರೆಸಿಪಿನ ನಾನು ಆಲ್ರೆಡಿ ನನ್ನ ಚಾನಲ್ ನಲ್ಲಿ ಅಪ್ಲೋಡ್ ಮಾಡಿದೀನಿ, ಯಾರು ನೋಡಿಲ್ಲ ಅಂದ್ರೆ ಹೋಗಿ ಒಂದ್ಸಲ ನೋಡಿ, ಹಾಗೆ ಮಾಡ್ಕೊಂಡು ಕೂಡ ತಿನ್ನಿ.
ಇನ್ನು ಆ ಜಾಗದಲ್ಲಿ ಮುಲ್ಲಂಗಿ ಬೀಜನೋ ಅಡ್ಲಕಾಯಿ ಬೀಜನೋ ಏನೋ ಹಾಕಿದ್ದಾರೆ ನಮ್ಮತ್ತೆ, ನನ್ಗಷ್ಟು ನೆನಪಿಲ್ಲ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿದ್ರೆ ಈ ಕಡೆ ರಾಗಿನೆಲ್ಲ ಕೋದಿದ್ರು. ಇನ್ನು ಇವಾಗ ಮಳೆ ಬರ್ತಿದೆ, ಮತ್ತೆ ಇನ್ನು ತೋಟದ ಹತ್ರ ಎಲ್ಲ ಆನೆಗಳು ಜಾಸ್ತಿ ನಮ್ ಸೈಡ್ ಅಂತೂ. ಇನ್ ಬಂದ್ರೆ ಎಲ್ಲಾನು ತುಳ್ದು ಹಾಳ್ ಮಾಡ್ಬಿಡ್ತವೆ ಅಂತ ಹೇಳಿ ಮನೆಗೆ ತಕೊಬಂದು ಇಲ್ಲಿ ಮನೆ ಹತ್ರನೇ ಹಾಕೊಳ್ತಿದ್ದಾರೆ. ಇನ್ನು ಇವಾಗ ಸೈಕ್ಲೋನ್ ತರ ಬೇರೆ ಇಟ್ಕೊಂತಲ್ಲ, ಇನ್ ಯಾವಾಗ ಮಳೆ ನಿಲ್ಲುತ್ತೆ ಯಾವಾಗ ಬರುತ್ತೆ ಅಂತಾನೆ ಗೊತ್ತಾಗಲ್ಲ. ಅದಕ್ಕೆ ಸುಮ್ನೆ ಏನಕ್ಕೆ ರಿಸ್ಕ್. ಮತ್ತೆ ಇನ್ ನಮ್ ಸೈಡ್ ಅಂತೂ ಆನೆಗಳು ಜಾಸ್ತಿ, ಇನ್ ಬಂದ್ರೆ ಎಲ್ಲಾನು ಎಳ್ದು ತುಳ್ದು ಧ್ವಂಸ ಮಾಡ್ತವೆ ಅಂತ ಹೇಳಿ ಮನೆ ಹತ್ರನೇ ತಗೊಬಂದು ಹಾಕೋಬಿಡೋಣ, ಸೇಫ್ಟಿ ಆಗಿರುತ್ತೆ ಅಂತ ಹೇಳಿ ತಗೊಬಂದು ಹಾಕೊಂಡಿದ್ದಾರೆ. ಇದು ಇನ್ನ ಒಣಗಲ್ಲಿ ಅಲ್ಲಿ ಹಣೆ ತರ ಏನೋ ಕಟ್ಟಿದಾರಲ್ಲ, ಅಲ್ಲಿ ಎಲ್ಲಾನು ಜೋಡಿಸ್ಕೊಂಡು ಇಟ್ಕೊಂಡಿರ್ತಾರೆ.
ಬೇಕು.
ಆಮೇಲೆ ಈ ಮಳೆ ಎಲ್ಲ ಕಳೆದು ಬಿಸಿಲು ಬಂದ್ಮೇಲೆ ಇನ್ನ ಒಣಗಿಸಿ ಆಮೇಲೆ ಮಿಷಿನ್ಗೆ ಕೊಡ್ತಾರೆ ಅಂತ ಅನ್ಸುತ್ತೆ. ಚಳಿಗಂತೂ ಏನಾದ್ರೂ ತಿನ್ಬೇಕು ಅಂತಾನೆ ಅನ್ಸಿರುತ್ತೆ. ಅದಕ್ಕೆ ಇಲ್ಲಿ ಜೋಳ ಇತ್ತು, ಫ್ರಿಜ್ಗೆ ತಿಕ್ಬಿಟ್ಟಿದೆ, ಯಾವಾಗ ತಿಂದಿದ್ ನೆನಪೇ ಇರ್ಲಿಲ್ಲ. ಅದಕ್ಕೆ ಇವಾಗಾದ್ರು ಸುಟ್ಕೊಂಡು ತಿನ್ನೋಣ ಅಂತ ಹೇಳಿ ಇಲ್ಲಿ ಸುಟ್ಕೊಳ್ತಾ ಇದ್ದೀನಿ. ಇದನ್ನ ಕೆಂಡದಲ್ಲಿ ಸುಟ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಂಡ ಇರ್ಲಿಲ್ವಲ್ಲ, ಅದಕ್ಕೆ ಈ ರೀತಿ ನಾನು ಗ್ಯಾಸ್ ಮೇಲೆ ಇಟ್ಕೊಂಡು ಲೋ ಫ್ಲೇಮ್ ನಲ್ಲಿ ಇದನ್ನ ಸುತ್ತ ತಿರುಗಿಸ್ಕೊಂಡು ಕ್ಲೀನಾಗಿ ಬೇಯಿಸ್ಕೊಳ್ಬೇಕು. ತುಂಬಾನೇ ಚೆನ್ನಾಗಿರುತ್ತೆ. ಔಟ್ ಸೈಡ್ ಎಲ್ಲ ನೀವು ತಿಂದಿರ್ತೀರಲ್ಲ, ಅದೇ ಟೇಸ್ಟ್ ಅಲ್ಲಿ ಆಗಿರುತ್ತೆ. ಒಂದ್ಸಲ ಸುಟ್ಟಿ ನೋಡಿ. ಇವಾಗ ಎಲ್ಲ ಸುತ್ತ ಸುಟ್ಕೊಂಡಿದ್ದಾಗಿದೆ. ನಾನಿಲ್ಲಿ ಉಪ್ಪು ಖಾರನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೆ ಒಂದ್ ಅರ್ಧ ನಿಂಬೆಹಣ್ಣ ತಗೊಂಡಿದ್ದೀನಿ. ಕ್ಲೀನಾಗಿ ಹಚ್ಕೊಂಡು ಸುತ್ತ ಮುಸ್ಕಿನ ಜೋಳಕ್ಕೆ ಹಾಕೊಂಡು ಖಾರ ಖಾರವಾಗಿ ತಿಂತಾ ಇದ್ರೆ ಈ ಮಳೆ ಚಳಿಗಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸಲ ತಿಂದು ನೋಡಿ. ಇನ್ನು ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಹಾಗೇನೆ ಇನ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.